ಹಾಯ್ ಹಲೋ ಗೈಸ್, ಎಲ್ಲರೂ ಹೇಗಿದ್ರ? ನಾನು ಸೂಪರ್ ಇದ್ದೀನಿ. ಇವತ್ತಿನ ವ್ಲಾಗ್ ಇವಾಗ ಶುರು. ನಾನು ನಿಮ್ಮ ಗಾನವಿ ವಿಜಯ್ ಒಂದು ಲೈಕ್ ಮಾಡಿ ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲೇ. ಇವತ್ತು ವ್ಲಾಗ್ ಎಲ್ಲಿಂದ ಶುರು ಮಾಡ್ತಿದ್ರೆ ಲಿಫ್ಟಿಂದ ಶುರು ಮಾಡಿದ್ವಿ. ಗ್ರೌಂಡ್ ಫ್ಲೋರ್ ಬಂದು ನೀರು ತರಕ್ ಹೋಗ್ತಾ ಇದೀವಿ ಇಬ್ರು ಇಬ್ರು ಯಾಮಾಡ್ಸಿ ಮಕ್ಳನ್ನ ನೀರ್ ತರಕ್ ಹೋಗ್ತಾ ಇದೀವಿ.
ಬನ್ನಿ, ಮಕ್ಕಳನ್ನ ಬಿಟ್ಬಿಟ್ಟು ಮನೇಲಿ ನೀವ್ಯಾಕೆ ಬರ್ತಾಯಿದ್ದೀರಾ? ನೀವು ಯಾಕೆ ಬರ್ತಾ ಇದ್ದೀರಾ ನೀರು ತರೋಕ್ಕೆ? ಏನೋ ತಿನ್ಬೇಕು ಅನ್ನಿಸ್ತೈತಂತೆ, ಅದು ಕೊಡಿಸಿ ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ. ಕೊಡಿಸ್ತೀನೋ ಇಲ್ಲೋ ಗೊತ್ತಿಲ್ಲ. ಏನು?
ತುಂಬಾ ದಿನದಿಂದ ಆಸೆ ತಿನ್ಬೇಕು ಅಂತ ಅದನ್ನ
ಹ್ಞೂ, ಯಾವುದನ್ನ?
ಎಗ್ ಪಫ್ಸ್.
ಇವಳು ಡಯಟ್ ಮಾಡ್ತಾಳಂತೆ, ಎಗ್ ಪಫ್ಸ್ ಬೇಕಂತೆ.
ಗೈಸ್, ತುಂಬಾ ವರ್ಷಗಳಾಯ್ತು ಅನ್ನಂಗೆ ಆಗೈತೆ ನನಗೆ ತಿಂದು.
ಹ್ಞೂ,
ಅದಕ್ಕೋಸ್ಕರ ಫಸ್ಟ್ ಯಾವಾಗಲೂ ತಗೊಬರೋ ತಗೊಬರೋದನ್ನ ತೋರ್ಸವು ನಿಮಗೆ. ಆ ಎಗ್ ಪಫ್ಸ್ ತಗೊಬಂದು ಫ್ರೆಂಡ್ಸ್ ನನಗೆ ತುಂಬ ಇಷ್ಟ ಆಯಿತು ಹಂಗೆ ಅಂತ ತುಂಬ ಜನ ಸಬ್ಸ್ಕ್ರೈಬರು ಬನ್ನಿ ನಾವು ಬೇಕ್ರಿ ಇಟ್ಟಿದ್ದೀನಿ ಕೊಡ್ತೀನಿ ನಿಮಗೆ, ನಿಮಗೆ ಕೇಳಿದಷ್ಟು ಅಂತ ಎಲ್ಲ ಕಮೆಂಟ್ ಹಾಕಿದ್ರು ಅವಾಗ. ಅವ್ರ ಹೆಸ್ರುಗಳೆಲ್ಲ ನೆನಪಿಲ್ಲ, ಸಾರಿ. ಅದಕ್ಕೆ ಇವಾಗ ಅದಕ್ಕೆ ಕೊಡಿಸಿ ಅಂತ ಹೋಗ್ತಾ ಇದ್ದೀನಿ ಜೊತೆಯಲ್ಲಿ, ನೀರು ತರೋಕ್ಕೆ ಹೆಲ್ಪ್ ಮಾಡ್ತೀನಿ ಅಂತ. ಕೊಡಿಸ್ತೀರಾ?
ಒಂದು ಕ್ಯಾನ್ ಇಡಿ,
ಹೌದಾ? ಯಾಕೇನು?
ಈ ಕ್ಯಾನ್ ಇಡಿ, ಒಂದು ಇಲ್ಲೇ ಇಟ್ಬಿಟ್ಟು ಹೋಗ್ತಾ ಇದೀವಿ.
ನೋಡಿ ಗೈಸ್, ನೀರು ತಗೋಬರಕ್ಕೆ ಬಂದಿದ್ದೀವಿ. ನಮ್ಮ ಮನೆಯವ್ರು ನೋಡಿ, ನಮ್ಮ ಏರಿಯಾದಲ್ಲೇ ಅಲ್ಲ, ಬ್ಲ್ಯಾಕ್ ಬ್ಲ್ಯಾಕ್ ಅಂತೈತೆ. ಆಗ್ಲೇ ನಾವು ಶುರು ಮಾಡಿರೋದು ಆರು ಗಂಟೆಗೆ ಗೈಸ್. ಎಲ್ಲ ಪರ್ಸ್ ತೋರ್ಸು ನಿಂದ ಯಾರ್ಯಾರು.
ನಾನು ನವಿ ನವಿ ನಮ್ಮಮ್ಮನ ಫೋಟೋ ಹಿಂದೆ ಸೇರ್ಕೊಂತೈತೆ.
ಹ್ಮ್ ಇವ್ರ ಅಮ್ಮನ ಫೋಟೋ ಅಜ್ಜಿ ಯಾವಾಗ್ಲೂ ಹೇಳೋರು, ನನ್ನ ಮೇಲೆ ಪ್ರೀತಿ ಇರೋದು, ಆದ್ರೂ ಇವ್ರ ಅಮ್ಮನ ಫೋಟೋ ಇಟ್ಕೊತಾನೆ ಈ ಪರ್ಸಲ್ಲಿ ಅಂತ ನನ್ನ ಜೊತೆ ಯಾವಾಗ್ಲೂ ಹಂಗೆ ಹೇಳೋದು ಮಧು ಅಜ್ಜಿ.
ಹೌದಾ?
ಹಾ, ನೀರು ತುಂಬೇ ಬಿಡ್ತು ನೋಡಿ. ಇವಾಗ ಗಾಡಿ ಕ್ರಾಸ್ ಮಾಡ್ತಿದ್ವಿ, ಗ್ರೌಂಡ್ ಹತ್ರನೇ ಬಂದಿರೋದು ಅಲ್ವಾ ಮಧು? ಎಷ್ಟೊಂದು ವೆಹಿಕಲ್ಸ್ ನಿಲ್ಸಿರ್ತಾರೆ ಅಂದ್ರೆ ಇಲ್ಲಿ
ನೋಡಿ ಗೈಸ್, ಫೈನಲಿ ಎಗ್ ಪಫ್ಸ್ ತಿಂತಾ ಇದ್ದಾರೆ. ಇದು ಫುಲ್ ಎಗ್ ಅಂದೆ, ತೋರ್ಸ ಎಗ್. ಯಪ್ಪ, ಗೋಜ್ಲಕ್ಕಿ ಮೊಟ್ಟೆ ಇರುತ್ತಲ್ಲ ಹಂಗೈತಿ ಇದು.
ಎಗ್ಗೆ ಇಲ್ಲ ಅಲ್ಲಿ.
ಮೋಸ್ಟ್ಲಿ ಇವತ್ತಿಂದಲ್ಲ ಪಪ್ಸ್, ನೆನ್ನೆದು ಅನ್ಸುತ್ತೆ. ಮೊಟ್ಟೆ ಇಟ್ಕೊ ಒಂದ ಫುಲ್ಲಾಗಿ ಐತಾ ನೋಡು, ಆಯ್ತಾ? ಫುಲ್ ಮೊಟ್ಟೆ ಅಂತ ಕೊಟ್ಟಿದ್ದಾರೆ, ಫ್ರೆಶ್ ಇಲ್ಲ ಅದು. ಮೊಟ್ಟೆ ಅಂಗಡಿ ಕರ್ಕೊಂಬಂದಿದ್ದಾರೆ ಮೊಟ್ಟೆ ಒಳಗೆ. ನಮ್ಮ ಮಕ್ಕಳನ್ನ ನೀರು ತರಕ್ಕೆ ಬಿಟ್ಬಿಟ್ಟು ಹೋಗ್ಬಿಟ್ರೆ ನಮ್ಮ ಅಮ್ಮನ ಜೊತೆ ಸೇರ್ಕೊಂಡು ಎರಡು ಬಾಲ್ ಇದ್ವಲ್ಲ ಗೈಸ್, ಎರಡು ಬಾಲ್ನ ಎಸ್ತಿದ್ದಾರೆ ದೊಡ್ಡ ದೊಡ್ಡವನ್ನ. ಯಾರು ತಪ್ಪು ಇದರಲ್ಲಿ, ದಿವಂದ ಖುಷಿದ ಹೇಳಿ
ಒಳಗಡೆ ನೋಡಿ ಗೈಸ್, ನಾನು ಎಷ್ಟು ಕ್ಲೀನ್ ಮಾಡ್ತೀನಿ ಮನೆನ ನೋಡಿ ಹೆಂಗ್ ಮಾಡೋರೆ ಅಂತ.
ನೋಡಿ. ಎಲ್ಲ ಕಿತ್ತಾಕ್ಬಿಟ್ಟವ್ರೆ. ಯಾರು ಯಾರ ಕಿತ್ತಾಕಿದ್ದದನ್ನ ಹೇಳ್ಬೇಕು, ಯಾರು ಕಿತ್ತಾಕಿದ್ದು ಅಂತ ಈಗ.
ಯಾರು ಕಿತ್ತಾಕಿದ್ದು?
ಅತ್ಯಾನ್ ಹೇಳೋದು ಚಿಲ್ಕ ಹಾಕೊಂಡು ಹೋಗೋ ಕಣ್ರಿ ಅಂತ. ಇವ್ರು
ಏನ್ ನವಿ ಹೇಳ್ತಾ ಇದ್ದಲ್ಲ?
ಏನು ಅಂದ್ರೆ ನಮ್ಮನೇಲಿ ಮಕ್ಳೇ ಇಲ್ಲ ಅನ್ನಂಗ ಅನ್ಸ್ತೈತಿ ಗಾಯ್ಸ್ ನಮ್ಗೆ ಇವತ್ತು.
ಹಾಂ, ಯಾಕೆ?
ನಿಜವಾಗ್ಲೂ ಅಷ್ಟು ಮನೆ ವಿಶಾಲವಾಗಿ ಸೈಲೆಂಟ್ ಆಗೈತೆ, ಒಂಚೂರು ಶಬ್ದ ಆಗ್ಲಲ್ಲಯ್ಯ, ಒಂಥರ ಕಿರಿಕಿರಿ ಅನ್ಸ್ತಾನೆ ಇಲ್ಲ ಇವಾಗ. ಯಾವಾಗ್ಲೂ ಬೆಳಗಿನ ಸಾಯಂಕಾಲವರೆಗೂ ಕಿರಿ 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 ಕಿರಿ.
ಅರ್ಧ ಗಂಟೆ ಆಯ್ತು ಸುಮ್ಮನೆ ಕೂತವ್ರೆ. ಅರ್ಧ ಗಂಟೆಯಿಂದ ಇನ್ನೂ ಅರ್ಧ ಗಂಟೆ ಕೂತ್ಕೋಬೇಕು ಅವ್ರು ಹಂಗೆ.
ನೋಡೋಣ.
ಅದಕ್ಕೆಲ್ಲ ಕಾರಣ ಈ ಕೋಲು. ಕಾಫಿ ಕಾಯಿಸ್ತಾ ಇದ್ದಾರೆ ನಮ್ಮ ನವಿಯವರು. ಇಲ್ಲಿ ಕೂತಿದ್ದಾರೆ ಇಬ್ರು. ಎದ್ರೆ ಬೀಳುತ್ತೆ ಹೋದೆ. ಯಾಕೆ ದಿವಾ ಸೈಲೆಂಟಾಗಿ ಕೂತಿದ್ಯಲ್ಲ? ದಿವೇತ್, ಖುಷಿ, ಯಾಕೆ ಸೈಲೆಂಟ್ ಕೂತಿದ್ಯಾ?
ಬೇಕು ಅಂತ
ಯಾಕೆ ಸೈಲೆಂಟಾಗಿ ಕೂತಿದ್ದೀರೋದು ಹೇಳಿ.
ಮುದ್ದು ಸಕ್ಕರೆ ಹಾಕೋದ್ ನೀನು.
ಅವ್ರ ಅಮ್ಮನ್ ನೋಡ್ತಾ ಇದ್ದಾರೆ ಇಬ್ರು. ಹ್ಞೂ ಹಾಕ್ದೆ. ದಿವಿತ್, ಯಾಕೆ ಸೈಲೆಂಟಾಗಿ ಕೂತಿರೋದು?
ನಗಾಡ್ಬೇಡ ನೀನು ಗುಂಡ.
ಯಾಕೆ ಸೈಲೆಂಟಾಗಿ ಕೂತಿರೋದು ಹೇಳಿ.
ನಮ್ ಖುಷಿ ನೋಡಿ ಗುಂಡಕ್ಕಾಗಿದ್ದಾನೆ, ನಮ್ ದಿವ ಸಣ್ಣ ಕಾಣ್ತಾವನೆ ಕಟಿಂಗ್ ಮಾಡ್ಸಿರೋದಕ್ಕೆ.
ಆಯ್ ಖುಷಿ, ಖುಷಿಕು.
ಇಬ್ರು ಒಂದೇ ಸಮ ಕಾಣ್ತಾರಲ್ಲ ಬಾಬು.
ಹ್ಞೂ ದಿವಿತ್ತು, ಇಲ್ಲಿ ನೋಡು.
ಬೇಕು ಅಂತ
ಕೋಪನಾ?
ಗಂಚಲಿ ಜಾಸ್ತಿ ಆಗೈತೆ.
ನೀವು ಕೋಪ ಬಂದ್ರೆ ಪರವಾಗಿಲ್ಲ, ಹಿಂಗೆ ಕೂತ್ಕೊಳ್ಳಿ ಸುಮ್ಮನೆ ಸೈಲೆಂಟಾಗಿ. ಇಷ್ಟು ದಿನ ನಮ್ಮ ನವಿ ಕೆನೆ ಎತ್ತಿಕ್ತಿರ್ಲಿಲ್ಲ, ಇವತ್ತಿಂದ ಎತ್ತಿಕ್ತೀನಿ ಅಂತ ಮಡಿಕೋತಾ ಇದ್ದಾರೆ. ಇದು ತುಂಬ ಆದರೆ ಒಂದು ಸೇರು ಬೆಣ್ಣೆ ಆಗುತ್ತೆ, ಒಂದು ಸೇರಿಲ್ಲ ಎರಡು ಸೇರು ಆಗುತ್ತೆ. ಇದು ತುಂಬಕ್ಕೆ ಮಿನಿಮಮ್ ಒಂದೂವರೆಯಿಂದ ಎರಡು ತಿಂಗಳು ಬೇಕು. ಇದನ್ನು ಫ್ರಿಡ್ಜಲ್ಲಿ ಇಡ್ತಾ ಇದ್ದಾರೆ. ತೊಳಿ ನಮ್ಮ ಡ ನಮ್ಮ ನವಿ ಡಯಟ್ಗೆ ಎಗ್ಗು. ಸೊ ಹಾಗೆ ನಮ್ಮ ನವಿಯವರು ನಿಮಗೆ ಇವತ್ತು ಒಂದು ರೆಸಿಪಿ ತೋರಿಸ್ತೀನಿ ಅಂತ ಬಂದಿದ್ದಾರೆ. ಏನು ರೆಸಿಪಿ ಅಂತ ಬನ್ನಿ ಅವ್ರ ಬಾಯಲ್ಲೇ ಕೇಳೋಣ.
ಫುಲ್ಲು ತೋರ್ಸಕ್ಕಾಗಲ್ಲ ಗೈಸ್, ಎಲ್ಲ ಆಗ್ಲೇ ರುಬ್ ಮಾಡಿಕೊಬಿಟ್ಟಿದ್ದೀನಿ.
ಹೇಳ್ಬೋದಾ ಬೈಬಿಟ್ಟು?
ಬಾಯಲ್ಲಿ ಹೇಳ್ಬೋದು ಅಂದ್ರೆ ಸ್ವಲ್ಪ ಅಲೋ ಮಾಡೋದು ನಾನು.
ಹ್ಞೂ
ಹ್ಮ್ ಮಾಮೂಲಿ ಚಿಕನ್ ಸಾರು ಹಾಕೋತೀನಲ್ಲ, ಈರುಳ್ಳಿ ಖಾರ ಅದನ್ನು
ಫಸ್ಟ್ ಏನು ಮಾಡ್ತಿದ್ಯಾ ಅದನ್ನು ಹೇಳು. ಏನು ಮಾಡ್ತಾಯಿದ್ಯಾ? ಹ್ಞೂ
ಕಾಯಿ ಚೂರು ಅಂತ ಪಲ್ಯ ಮಾಡ್ತೀನಿ ಗೈಸ್.
ಹ್ಞೂ
ಅದು ಮೊಟ್ಟೆ ಗುಚ್ಚಿ ಇರುತ್ತಲ್ಲ, ಆಮೇಲಿಂದ ಏನದು ಗುಂಡ್ಕಾಯಿ, ಆಮೇಲೆ ಅದೆಲ್ಲ ಇರುತ್ತಲ್ಲ ಲಿವರು, ಅದೆಲ್ಲ ಕಟ್ ಮಾಡಿ ಮಡಿಕೊಂಡಿದ್ದೀನಿ ಇಲ್ಲಿ.
ಹ್ಞೂ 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 ಹ್ಞೂ
ಒಂದೆರಡು ಪೀಸ್ ಚಿಕನು ಹಂಗೆ ಹಾಕೊಂಡಿದ್ದೀನಿ.
ಹ್ಞೂ
ಚಿಕನ್ ಹಾಕೊಂಡ್ರೆ ಚೆನ್ನಾಗಿರುತ್ತೆ ಒಂದು ಸ್ವಲ್ಪ. ಅದನ್ನ ಮಾಡೋಣ ತುಂಬ ದಿನ ಆಗಿತ್ತು ನಾನು ಮಾಡಿ, ನಮ್ಮನೆಯವ್ರಿಗೆ ಇಷ್ಟ ಆಯಿತು. ನಮ್ಮಮ್ಮ ಹೇಳ್ಕೊಟ್ಟಿದ್ದಿದ್ದು, ಅದರಿಂದ ನಾನು ಮಾಡೋಣ, ಇವ್ರು ಯಾವಾಗಲೂ ಬೇಕು ಅಂತ ಕೇಳ್ತಾ ಇರ್ತಾರಲ್ಲ ಯಾವಾಗಲೂ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಈರುಳ್ಳಿ ಖಾರ ಮಾಮೂಲಿ ಚಿಕನಿಗೆ ರುಬ್ಕೊಳ್ಳೋ ಹಂಗೇನೆ. ಕಾಯಿ, ಟೊಮೊಟೊ, ಆಮೇಲಿಂದ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದಕ್ಕೆಲ್ಲ ಮಾಮೂಲಿ ಹೆಂಗೆ ಚಿಕನ್ಗೆ ಹಾಕೋತೀನಿ ಅದೇ ರೀತಿ ಹಾಕೊಂಡಿದ್ದೀನಿ. ಇದು ಕೂಡ ಸ್ವಲ್ಪ ಮಾಡಿ ಮಧ್ಯಾಹ್ನ ಸಾರು ಚಿಕನ್ ಸಾರು ಮಾಡಿದ್ದೆ, ಅದರಲ್ಲೇ ಒಂಚೂರು ಹೆಚ್ಚು ಮಾಡ್ಕೊಂಡಿದ್ದೀನಿ ಅಷ್ಟೇ. ಆಮೇಲೆ ಕಾಯಿ ಇಲ್ಲಿ ಹೆಚ್ಚಿಕೊಟ್ಟಿದ್ದಾರೆ ಇವಾಗ ನಮ್ಮನೆಯವರು. ಇವಾಗ ಇದನ್ನು ಒಗ್ಗರಣೆಗೆ ಹಾಕ್ತಾ ಇದ್ದೀನಿ.
ಫಸ್ಟು ಒಂದು ಪಾತ್ರೆ ಇಟ್ಬಿಟ್ಟು ಬಿಸಿ ಆಗೋಕ್ಕೆ ಇಟ್ಟಾದಮೇಲೆ ಆಯಿಲ್ ಹಾಕಬೇಕು. ಆಯಿಲ್ ಹಾಕಿ ಈರುಳ್ಳಿ ಖಾರ ಹಾಕ್ತಾಯಿದ್ದಾರೆ. ಸೊ ನೋಡಿ, ಎಣ್ಣೆ ಕಾಯ್ದಮೇಲೆ ಈರುಳ್ಳಿ ಖಾರ ಹಾಕೊಂಡಿದ್ದಾರೆ. ಸ್ವಲ್ಪ ಫ್ರೈ ಆದಮೇಲೆ ಇದನ್ನು ಇದನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿರೋದು ಮೊಟ್ಟೆ ಎಲ್ಲ ಹಾಕ್ತಾಯಿದ್ದೀವಿ. ನೋಡಿ ಗೈಸ್, ಸ್ವಲ್ಪ ಫ್ರೈ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಸೊ ನೋಡಿ, ಮೊಟ್ಟೆ ಫ್ರೈ ಆದಮೇಲೆ ತೆಂಗಿನಕಾಯಿ ಹಾಕತ್ತಾ ಇದ್ದಾರೆ. ನೋಡಿ ಗೈಸ್, ತೆಂಗಿನಕಾಯಿ ಹಾಕ್ಬಿಟ್ಟು ಇವಾಗ ಮಸಾಲೆ ರುಬ್ಬಿಟ್ಕೊಂಡಿದ್ರಲ್ಲ ಅದು ಹಾಕ್ತಾ ಇದ್ದಾರೆ.
ತೆಂಗಿನಕಾಯಿ ಮಸಾಲೆ,
ಇದ್ರ ಜೊತೆಗೆ ಈಗ ಸ್ವಲ್ಪ ನೀರು ಹಾಕಬೇಕು. ಸೀದೋಗ್ತೈತೆ, ಬೇಗ ಹಾಕ್ರಿ. ಒಂದ್ಸಲ ರೊಟ್ಟಿಗೆ ಅಥವಾ ಸಾಂಬಾರ್ ಜೊತೆ ಸೈಡ್ಸ್ಗೆ ಈ ಥರ ಮಾಡ್ಕೊತೀನಿ ಗೈಸ್, ಚೆನ್ನಾಗಿರುತ್ತೆ.
ರವೆ ರೊಟ್ಟಿ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಸೈಡ್ಸ್ಗೆ ಅಂದ್ರೆ ಇವಾಗ ಮುದ್ದೆ ಮಾಡ್ಕೊಡ್ತೀವಲ್ಲ, ಹಾ ಮುದ್ದೆಗೆ.
ಹ್ಞೂ ಅಥವಾ ಸುಮ್ಮನೆ ಸೈಡ್ಸಿಗೂ ಮಾಡ್ಕೋಬೋದು. ಚಿಕನ್ ಖಾಲಿ ಆಗಿರುತ್ತಲ್ವಾ.
ಆಮೇಲೆ ತಿಳಿ ಸಾರು ಮಾಡ್ಕೊಂಡಿದ್ದು ನೆಂಚ್ಕೊಳಕ್ ಮಾಡ್ಕೊಂಡ್ರು ಚೆನ್ನಾಗಿರುತ್ತೆ.
ಏನು ಮಗನೇ ನೋಡ್ತೀಯಾ? ಹ್ಞೂ ನೋಡು, ಚೆನ್ನಾಗಿ ಬೇಯಬೇಕು ಗೈಸ್.
ಚಿಕನ್ ಮಸಾಲ ಹಾಕೋಬೇಕು ಇವಾಗ ಸ್ವಲ್ಪ.
ಒಂದು ಹತ್ತು ನಿಮಿಷ ಬೇಯಿಂದರೆ ರೆಡಿ. ನೋಡಿ ಗೈಸ್, ಸಿಂಪಲ್ ರೆಸಿಪಿ ರೆಡಿಯಾಗಿದೆ. ಒಂದು ಹತ್ತು ನಿಮಿಷ ಆದಮೇಲೆ ಆಗಿರುತ್ತೆ. ಅಕಸ್ಮಾತ್ ಇವು ನೀರು ಹಾಕೊಳಕ್ಕಾಗಿಲ್ಲ ಅಂದ್ರೂ ಸಾಂಬಾರು ಇರುತ್ತಲ್ಲ, ಚಿಕನ್ ಸಾಂಬಾರು, ಅದನ್ನು ಹಾಕ್ಬೋದು.
ಹ್ಮ್
ಬಟ್ ಎರಡು ಒಂದೇ ಟೇಸ್ಟ್ ಬರುತ್ತಲ್ಲ ಅಂತ ಇದನ್ನು ಸಪ್ರೇಟಾಗಿ ನೀರು ಹಾಕೊಂಡೆ ಮಾಡ್ಕೋಬೇಕು, ಆವಾಗ ಚೆನ್ನಾಗಿರುತ್ತೆ.
ಇದು ಸಾರಂಗಿರಲ್ಲ, ಫುಲ್ ಡ್ರೈ ಆಗ್ಬೇಕು.
ಚಿಕನ್ ಸಾಂಬಾರು ಹೌದು ಡ್ರೈ ಆಗುತ್ತೆ ಫುಲ್ಲು. ಅದೇ ಚಿಕನ್ ಸಾಂಬಾರು ಹಾಕಿದ್ರು ಅದನ್ನು ಡ್ರೈ ಮಾಡ್ಬೋದಲ್ಲ, ಹಿಂಗೆ ಹುರಿದು ಬೆಂದು.
ಹ್ಮ್ ಹ್ಮ್
ಇದು ಬೆಂದಾದ್ಮೇಲೆ ತೋರಿಸ್ತೀನಿ ಗೈಸ್ ಯಾವ ರೀತಿ ಇರುತ್ತೆ ಅಂತ. ನೋಡಿ ಗೈಸ್, ಮಾಡಾಯಿತು ನಮ್ಮ ನವಿಯವರು ಫೈನಲಿ. ಬನ್ನಿ ತೋರಿಸೋಣ ಯಾವ ರೀತಿ ಇದೆ ಅಂತ. ನೋಡಿ ಗೈಸ್, ಈ ರೀತಿ ಆಗಿದೆ. ಇವಾಗ ತಿಂತಾ ಇದ್ರೆ ಇದನ್ನು ಹಾಕೊಂಡು ರೊಟ್ಟಿ ಜೊತೆ ಅಕಸ್ಮಾತ್ ನೆಂಚ್ಕೊಂಡು ಮಸ್ತಾಗಿರುತ್ತೆ. ಬಾಯಲ್ಲಿ ನೀರು ಬರ್ತಾ ಇದೆ.
ನಾನ್ ವೆಜ್ ತಿಂದೆ ಇದ್ದವರು ಸ್ಕಿಪ್ ಮಾಡಿ ನೋಡಿ ಗೈಸ್, ಬೈಕೋಬೇಡಿ ಆಮೇಲೆ ನಮ್ನ.
ಇಲ್ಲ ಬಿಡು, ನಮ್ಮ ಸಬ್ಸ್ಕ್ರೈಬರ್ ಆಲ್ಮೋಸ್ಟ್ ಇವಾಗೆಲ್ಲ ನಾನ್ ವೆಜ್ ತಿನ್ನೋರೇ ಆಗ್ಬಿಟ್ಟಿದ್ದಾರೆ, ವೆಜ್ ತಿನ್ನೋರೆಲ್ಲ ಹೋಗ್ಬಿಟ್ಟಿದ್ದಾರೆ. ಸೊ ಹಸಿಟ್ಟು ಮಿಲ್ ಮಾಡಿಸ್ತಾ ಇದ್ದಾರೆ.
ಆ ಥರ ಮಾತಾಡ್ಬೇಡ, ಹೋಗ್ಬಿಟ್ಟು ನೋಡಲ್ಲ.
ಹಾಂ, ಯಾರು ನೋಡ್ತಾರೆ, ಯಾರು ಕಮೆಂಟ್ ಆಗ್ತಿಲ್ಲ. ನಾನ್ ವೆಜ್ ರೆಸಿಪಿನೆಲ್ಲ ತೋರಿಸಿದೀವಲ್ಲ, ಯಾರು ಕಮೆಂಟ್ ಹಾಕಿಲ್ಲ. ನಾವು ತಿನ್ನೋದು ನಾವೇನು ಮಾಡೋಕ್ಕಾಗಲ್ಲ, ತೋರಿಸ್ಲೇಬೇಕಾಗುತ್ತೆ. ಕೆಲವೊಬ್ಬರಿಗೆ ಇಷ್ಟ ಆಗಲ್ಲ, ಅದು ಸ್ಕಿಪ್ ಮಾಡ್ತಾರೆ ಇಷ್ಟ ಇಲ್ದವರು.
ನಂಗೆ ಇಷ್ಟ ಆಗ್ದೋಗಿದ್ ಕೆಲ್ಸ ಅಂದ್ರೆ ಇದೆ ನಂಗೆ,
ಹೌದು,
ಇದು ಮೊದಲಾಡ್ಕೊಂಡು.
ಬನ್ನಿ ಗೈಸ್, ಟೇಸ್ಟ್ ಮಾಡೋಣ. ಈ ಥರ ಚುಚ್ಕೊಂಬಿಟ್ಟು ಬಿಸಿ ಬಿಸಿ ಇದೆ, ಉಪ್ಪು ಖಾರ ಟೇಸ್ಟ್ ಮಾಡಿ. ಹ್ಞೂ ಹುಟ್ಟೋಗ್ತಾ ಇದೆ.
ಸುಡ್ತೈತಿ.
ಹ್ಞೂ ಸುಡ್ತೈತೆ ಮಗನೇ.
ಅಲ್ಲ, ನೆಂಚಕ್ಕೆ ಅಂತ ಮಾಡಿರೋದು ನೀವು ಹಂಗೆ ತಿನ್ನಿ ಅಂತ ಅಲ್ಲ, ಊಟಕ್ಕೆ.
ಇಲ್ಲೊಬ್ಬ ಬಂದಿದ್ದಾನೆ, ಅವನಿಗೊಂದು ಕೊಟ್ಬಿಡೋಣ, ಇಲ್ಲಾಂದ್ರೆ ಹತ್ತು ಬಿಡ್ತಾನೆ. ಓಕೆ ಗೈಸ್, ಆಮೇಲೆ ಮತ್ತೆ ಸಿಗ್ತೀವಿ. ಹಾಗೆ ಸಿಟ್ಟನ್ನ ಮಿಲ್ ಮಾಡಿಸ್ಕೊಂಬಂದು ಮಾಡಿಕೊಂಡಿದ್ದೀವಿ ಗೈಸ್. ನಮ್ಮ ನವಿ ಎಷ್ಟು ಬೇಕಷ್ಟನ್ನ ಒಂದಾಡ್ಕೋತಾರೆ ನೋಡಿ.
ಪಾಪು ಉಜ್ಕೊಡ
ಈ ಡಬ್ಬ ತುಂಬ ಒಂದಾಡ್ಕೋತಾರೆ. ಒಂದು ವಾರ ಬರುತ್ತಿದ್ದು ನಮ್ಮ ಮನೆಗೆ ಅಲ್ವಾ ನವಿ?
ವಾರ ಏನ್ ಅಂಕಲ್ಲ
ಇನ್ನೂ ಜಾಸ್ತಿ ಬರುತ್ತಾ?
ಅಂದ್ರೆ ನಾವು ಮೂರೇ ಜನಕ್ಕಲ್ವಾ, ಅದಕ್ಕೆ ಬರುತ್ತೆ.
ಹ್ಞೂ, ಬೇಗ ಖಾಲಿ ಆಗಿದ್ದಲ್ವ?
ಜಾಸ್ತಿ ಜನ ಇದ್ರೆ ಬೇಗ ಖಾಲಿ
ಅಂದರೆ ನಾವು ಒಂದೇ ಟೈಮ್ ಮುದ್ದೆ ಮಾಡೋದು.
ಒಂದೇ ಟೈಮ್ ಮಾಡೋದು.
ಹ್ಞೂ,
ಅದು ಒಬ್ರು ಇಷ್ಟಪ್ಪ, ಒಬ್ರು ಇಷ್ಟಪ್ಪ, ಒಬ್ರು ಇಷ್ಟಪ್ಪ.
ಫಸ್ಟ್ ತೋರಿಸಿದ್ದು ನಮ್ಮಮ್ಮ ಇಷ್ಟ ಇದಪ್ಪ ತಿನ್ನೋದವರು. ನಮ್ಮ ನವಿ ಇಷ್ಟಪ್ಪ, ನಾನು ಇಷ್ಟಪ್ಪ.
ಹಾ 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 ಇಲ್ಲ ಗೈಸ್, ಇವರು ಕಡಿಮೆನೆ ತಿಂತಾರೆ, ನಾನೇ ಜಾಸ್ತಿ ಡಯಟ್ ಮಾಡ್ತಾ ಇದೀನಿ ಅಂದ್ಬಿಟ್ಟು ಜಾಸ್ತಿ ಬೇಕು ಅಂದ್ಬಿಟ್ಟು ಒಂಚೂರು ಜಾಸ್ತಿ ತಿಂತೀನಿ ಇವಾಗ.
ನಾನು ತಿಂತೀನ ತಿನ್ನಲ್ವ?
ತಿಂತೀರಾ? ಅಲ್ಲ, ನಾನೇ ಸ್ವಲ್ಪ ಕೊಡ್ತೀನಿ.
ಅಲ್ಲ, ಹಾಂ, ಯಾಕೆ ಅದು ನಿನ್ನ ತಪ್ಪು.
ಅಂದ್ರೆ ನಂದು ಸಣ್ಣ ತಪ್ಪಲೆ ಗೈಸ್, ಅಲ್ಲಿ ಜಾಸ್ತಿ ಹಸಿಟ್ಟು ಹಾಕಿದ್ರೆ ತಿರ್ಗಕ್ ಹೋದ್ರೆ ಗಂಟಾಗ್ಬಿಡುತ್ತೆ. ದೊಡ್ಡ ತಪ್ಪಲೆಯಲ್ಲಿ ಮಾಡಕ್ಕೆ ನಮ್ಗೆ ಬರಲ್ಲ.
ಹ್ಞೂ
ಈ ಅದೇ ಟೀ ಕಾಫಿ ಮಾಡ್ತಾರಲ್ಲ ಅಂತ ತಪ್ಪಲೆ ಮಾಡೋದು ನಾನು.
ಹ್ಞೂ ನೋಡಿ, ಇಲ್ಲಿ ಮೂರು ಜನ ಕೂತ್ಕೊಂಡು ಹಾಕೊಟ್ಟಿರೋದು ಒಂದೇ ಒಂದು ಇದಕ್ಕೆ ಕಿತ್ತಾಡ್ತಾ ಇದ್ದಾರೆ, ಹಂಗೆ ನಂಗೆ ಅಂತ. ಖುಷಿ ಬೇಕೇನಾ? ಹಾಂ, ಚೆನ್ನಾಗೈತೆ ಮಗನೇ,
ಕೊಡ್ತೀರ ಪಾಪ.
ಚೆನ್ನಾಗೈತೆ ದಿವಾ? ಕೇಳಿದ್ಕೆ ಆನ್ಸರ್ ಮಾಡು. ಯಾರು ಮಾಡಿದ್ದು?
ಏಯ್ ಅಮ್ಮ ಮಾಡಿರೋದು.
ಅಪ್ಪನಾ? Thanks ಮಗನೇ. ಏಯ್, ಇವಾಗ ತಾನೆ ಅಪ್ಪ ಅಂದೆ.
ಆ ಅಪ್ಪ ನಿಂತ್ಬಿಟ್ಟ ತಕ್ಷಣ ಅಪ್ಪ ಮಾಡ್ಬಿಟ್ಟಿರೋದಲ್ವಾ ಎಲ್ಲಾನುವೆ.
ನಮ್ಮ ನವಿಯವ್ರು ನೋಡಿ ಊಟ ಹಾಕೊಡ್ತಾ ಇದ್ದಾರೆ. ಇಲ್ಲೊಬ್ರು ಕೂತಿದ್ದಾರೆ, ಇಲ್ಲೊಬ್ರು ಓಡಾಡ್ತಾ ಇದ್ದಾರೆ. ಸೊ ಒಬ್ಬ ಅಲ್ಲಿ, ಒಬ್ಬ ಇಲ್ಲಿ, ಇನ್ನೊಂದು ನಮಗೆ ಬರುತ್ತೆ ಈಗ. ಫಸ್ಟ್ ಅನ್ನ ಬಾಯಿಗೆ ಹೋಗಲ್ಲ, ಮೊಟ್ಟೆ ಅನ್ನ ಬಾಯಿಗೆ ಹೋಗಲ್ಲ. ಚಿಚ್ಚಿ ಬೇಕಾ ನನಗೆ? ಆ ಕೊಡು ಪ್ಲೀಸ್, ಕೊಡು ಮಗನೇ. ಕೊಡವಾ? ಕೊಡು. ಇಲ್ಲ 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 ಅಂತ ಇದೆ. ಸೊ ನಮಗೋಸ್ಕರ ಊಟ ಹಾಕೊಂಬಂದು ಕೊಡ್ತಾ ಇದ್ದಾರೆ ನಮ್ಮ ನವಿಯವರು. Thank you so much. Bigg Boss ನೋಡ್ಕೊಂಡು ಕೂತಿದ್ದೀವಿ. ನಮ್ಮೆರಡೂ ಮಕ್ಕಳು ಮಲಗಿದ್ದಾರೆ.
ಒಬ್ಬ ಮನ್ಗಿಲ್ಲ, ತಗ್ಬಿಟ್ಟು ನೋಡ್ದೆ.
ಹಾಂ ಹಾಂ.
ಒಂದ್ ದಿವನ್ ತಲ್ದಾಸಿಗೆ ಹೋಗಿ ಹಿಂಗೆ ಅವ್ನ್ ದಿವಂಗ್ ಹಿಂಸೆ ಕೊಡ್ತೀನಿ. ದಿವ ಮನ್ಗೋನೆ, ದಿವಂಗ್ ಹಿಂಗ್ ಹಿಂಸೆ ಕೊಡ್ತಾನೆ.
ಸೊ ಬಿಗ್ ಬಾಸ್ ನೋಡ್ತಾ ಇದ್ದೀರಲ್ಲ, ಯಾರಿಷ್ಟ ನಿಮಗೆ?
ಯಾರು ಇಷ್ಟ ಇಲ್ಲ.
ನೀವು ನಮ್ಮನ್ನು ಕೇಳಿ ಯಾರಿಷ್ಟ ಅಂತ.
ಯಾರಿಷ್ಟ?
ಕಿಚ್ಚ ಸುದೀಪ್.
ನಂಗೂ ಇಷ್ಟ.
ನೀನು ಹೇಳಾಯ್ತು, ನಾನು ಕೇಳಿ ಅವೆಲ್ಲ ಬೇಕಾಗಿಲ್ಲ,
ನನ್ ಬಿಗ್ ಬಾಸ್ ಬಿಗ್ ಬಾಸ್ ಅಲ್ಲಿ ಕಂಟೆಸ್ಟೆಂಟ್ ಆಗಿ ಯಾರು ಇಷ್ಟ ಇಲ್ಲ. ಸುದೀಪ್ ಸರ್ ನನ್ ಫಸ್ಟ್ ಇಂದನೂ ಇಷ್ಟ. ಹೀರೋ ಆಗಿ ನಂಗೆ ಸುದೀಪ್ ಸರ್ ಇಷ್ಟ. ಆಯ್ತಾ?
ಅವೆಲ್ಲ ಗೊತ್ತಿಲ್ಲ. ನೀನು ಯಾರು?
ಬಿಗ್ ಬಾಸ್ ಅಲ್ಲಿ ಯಾವಾಗ್ಲೂ ಬರಲ್ಲ ಸುದೀಪ್ ಸರ್, ವಾರ ಮಾತ್ರ. ಆಯ್ತಾ, ಆಫ್ ಬಂತು.
ಬಂದರು ಬಂದರು ಸೌಂಡ್ ಕೊಡು.
ನಾನ್ ನಿಮ್ಮ ಹತ್ರ ಐತೆ.
ಬಿಗ್ ಬಾಸ್ ಬರ್ತಿದ್ದಂಗೆ ನೋಡ್ತಾ ಇರ್ತಾರೆ ನಮ್ಮ ನವಿ. ಇವಾಗ ಅಡ್ವರ್ಟೈಸ್ಮೆಂಟ್ ಬರ್ತಿದೆ, ಮೊಬೈಲ್ ನೋಡ್ತಾ ಇದ್ದಾರೆ. ಮೊಬೈಲ್ ನೋಡಿ, ಪೌಚ್ ಇಲ್ಲ, ಸ್ಕ್ರೀನ್ ಗಾರ್ಡ್ ಇಲ್ಲ, ಏನಿಲ್ಲ, ಎಲ್ಲ ಹಾಳು ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹಾಳ್ ಮಾಡಿದ್ದಾರೆ, ಹಾಳ್ ಮಾಡ್ಕೊಂಡಿಲ್ಲ.
ಯಾರು? ಖುಷಿ ಬೇಬಿಯವರು ಹಾಳು ಮಾಡಿರೋದು. ಸೊ ಏನು ಮಾಡೋಕ್ಕಾಗ
ಫೋನೇ ಹೊಡೆದೋಗೈತೆ ಗೈಸ್, ತಗೋಬೇಕು. ಏನ್ ಮಾಡೋದು?
ಏನು ಮಾಡೋಕ್ಕಾಗಲ್ಲ.
ಏನ್ ಮಾಡಕ್ಕಾಗಲ್ಲ.
ಸೊ ನೋಡೋದ್ರಲ್ಲ ಗೈಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಮತ್ತು ನಿಮಗೆ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ ಪ್ಲೀಸ್. ಎಲ್ಲ ಲೈಕ್ಸ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್.
ಬಾಯ್ ಬಾಯ್. ನಾನು ಏನೋ ಹೇಳ್ಬೇಕು ಅಂತ ಅನ್ಕೊಂಡಿದ್ದೆ, ಬಿಡು, ಇನ್ನೊಂದು ಬ್ಲಾಗಲ್ಲಿ ಹೇಳ್ತೀನಿ.
ಹ್ಞೂ.